ಕುಡಿಯೋದು ಸೇದೋದು ಚಟ, ಕುಡಿಯೋಕು ಸೇದೋಕು ಮಾಡಬೇಡಿ ಆಟ.
ಏನು ಇವಳು ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಸರಿ, ಇನ್ನೊಂದ್ಸರಿ ಫೋನ್ ಮಾಡಿದ್ರಾಯ್ತು. ಹಲೋ, ಇನ್ನು ಎಲ್ಲಿದ್ದೀ?
ಹಾ, ಬಂದೆ ಬಂದೆ, 5 ನಿಮಿಷ ಅಲ್ಲೇ ಇರು, ಬರ್ತಾ ಇದ್ದೀನಿ.
ಲೇಟ್ ಆಗುತ್ತೆ ಅನ್ಸುತ್ತೆ. ಸರಿ, ನಾನು ನಾಳೆ ಸಿಗ್ತೀನಿ ತಗೋ.
ಅಯ್ಯೋ, ಬಂದೆ, 5 ನಿಮಿಷ ದಾರಿಲಿದ್ದೀನಿ.
ಅರ್ಜೆಂಟ್ ಅಂತೇಳಿ ಈಗ ಬರ್ತಿದ್ಯಾ? ಏನದು?
ನಾನು ಹೇಳ್ತೀನಿ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬಾ.
ಎಲ್ಲಿಗೆ? ಫಸ್ಟ್ ಹೇಳು ಎಲ್ಲಿಗೆ ಯಾಕಂತ.
ಇಲ್ಲಿಂದ ಬಾ ಅಂತ ಹೇಳ್ತಾ ಇದೀನಲ್ಲ, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಬಾ ನೀನು. ಸುದಿ, ನಮ್ ಮನೆಯಲ್ಲಿ ನಮ್ಮಿಬ್ರು ಪ್ರೀತಿ ವಿಷಯ ಗೊತ್ತಾಗ್ಬಿಟ್ಟಿದೆ. ಅದಕ್ ನಂಗ್ ಬೇರೆ ಮದ್ವೆ ಮಾಡಕ್ ನೋಡ್ತಾ ಇದಾರೆ. ಅದಕ್ಕೆ ನಾ ಮನೆ ಬಿಟ್ಟು ಬಂದ್ಬಿಟ್ಟಿದೀನಿ. ಈ ಕೆಟ್ಟ ಪ್ರಪಂಚದಿಂದ ದೂರ ಹೋಗ್ಬಿಡೋಣ ಬಾ.
ಮತ್ತೆ ಮುಂಚೆ ನೀನೇ ನನ್ನ ಪ್ರಪಂಚ ಅಂತಿದ್ದೆ, ಈಗ ಯಾಕೆ ಬೇರೆ ಪ್ರಪಂಚ ಕರಿತಿದ್ಯಾ?
ಮಾತಾಡೋದಂತ ಕುತ್ಕೊಳ್ಳೋಕೆ ಟೈಮ್ ಇಲ್ಲ. ನಾನೆಲ್ಲ ಹೇಳ್ತೀನಿ, ನೀನ್ ಬೇಗ ಬಾ ಸುದಿ, ಹೇಳ್ತೀನಿ ಬಾ ಸುದಿ, ಹೋಗೋಣ.
ನಾನು ಬರಲ್ಲ.
ಏನು, ಬರಲ್ವಾ?
ಯಾಕೆ ಬರ್ಬೇಕು? ಪ್ರೀತಿ ಮಾಡುವಾಗ ಯಾರೇ ಬರ್ಲಿ ಏನೇ ಬರ್ಲಿ ನಾನು ನೋಡ್ಕೊಂತೀನಿ ಅನ್ನೋ ಧೈರ್ಯ ಈಗ ಯಾಕೆ ಬರ್ತಿಲ್ಲ? ಪ್ರೀತಿನ ಮನೇಲಿ ಒಪ್ಪಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಳ್ಳೋದು, ಮನೆ ಬಿಟ್ಟು ಓಡಿ ಹೋಗೋದು, ಎರಡು ಬಿಟ್ಟು ಬೇರೆ ಯೋಚನೆ ಬರಲ್ವಾ? ಪ್ರೀತಿಸೋ ಹುಡುಗಿ ಹೆಂಗಿರ್ಬೇಕಂದ್ರೆ, ನನ್ನ ಹುಡುಗನೇ ಮನೆ ಬಿಟ್ಟು ಓಡಿ ಹೋಗೋಣ ಬಾ ಅಂತೇಳಿ ಕರೆದಾಗ ಮನೇಲಿ ಒಪ್ಸ ಅಂತೇಳಿ ಕೆನ್ನೆಗೆ ಎರಡೆಟ್ ಹೊಡೆದಿದ್ರೆ ಆ ಮಾತನ್ನು ಎಷ್ಟೋ ಹುಡುಗರು ಚಾಲೆಂಜ್ ಆಗಿ ತಗೋತಿದ್ರು. ಎಷ್ಟೋ ಜನ ಸಾಧಕರಾಗಿರ್ತಿದ್ರು, ಪ್ರೀತಿ ಸಲುವಾಗಿ ಸಾಯದೆ ಜೀವಂತವಾಗಿ ಇರ್ತಿದ್ರು.
ಸುದಿ, ಆದ್ರೆ ಇವಾಗ ಪರಿಸ್ಥಿತಿ ಬೇರೆನೆ ಇದೆ. ನಾವಿಬ್ರು ಏನಾದ್ರೂ ಅವ್ರ ಕೈ ಸಿಕ್ಕರೆ ನಮ್ಮನ್ ಸಾಯ್ಸಾಕ್ಬಿಡ್ತಾರೆ.
ಎಸ್, ಸಾಯ್ಸಾಕ್ತಾರೆ. ಇವತ್ತಿನ ಪ್ರೀತಿ ಏನಂತ ಟಿವಿ, ಪೇಪರ್, ಮೊಬೈಲ್ ನೋಡಿ ತಿಳ್ಕೊಂಡಿದ್ದಾರೆ. ನನ್ನ ಹುಡುಗ ಚೆನ್ನಾಗಿದ್ದಾನೆ, ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾನೆ, ಕೇಳಿದ್ನೆಲ್ಲ ಕೊಡಿಸಿದಂತ ನೀನ್ ಪ್ರೀತಿ ಮಾಡಿದ್ರೆ ನಾಳೆ ದಿನ ಏನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತೇಳಿ ಅಪ್ಪ ಅಮ್ಮ, ತಂಗಿ ಜೀವನ ಹಾಳಾಗುತ್ತಂತೆ ಅಣ್ಣ ಯೋಚನೆ ಮಾಡೇ ಮಾಡ್ತಾರೆ.
ಏನ್ ಇವ್ರಿಗೆ ತಲೆಗಿಲೆ ಕೆಟ್ಟಾಯ್ತು ಹೆಂಗ? ಬಸ್ ಸ್ಟಾಪ್ ಅಲ್ಲಿ ಬಂದು ಮಾತಾಡ್ಕೊಂಡ್ ನಿಂತಾರಲ್ಲ.
ಇಷ್ಟೆಲ್ಲ ಹೇಳ್ತಾ ಇರೋದ್ ನೋಡಿದ್ರೆ ನನ್ನ ಪ್ರೀತಿನೇ ಇಲ್ಲ, ಪ್ರೀತಿನೇ ಕಡಿಮೆ ಆಗಿದೆ.
ಪ್ರೀತಿ ಪ್ರೀತಿ ಪ್ರೀತಿ, ಯಾವ ನನ್ ಮಗನೇ ಪ್ರೀತಿ ಇಲ್ಲ ಅಂತ ಹೇಳಿದ್ರು? ಎದೆ ಮೇಲೆ ಟ್ಯಾಟೋ, ಎದೆ ಒಳಗೆ ಫೋಟೋ, ಬೆಳಿಗ್ಗೆ ಎದ್ರು ರಾತ್ರಿ ಮಲಗಿದ್ರು ನಿನ್ನ ನೆನಪಲ್ಲೇ ಇರ್ತೀನಲ್ವೇ, ಇದಲ್ವಾ ಪ್ರೀತಿ? ಫೋನ್ ಸ್ಕ್ರೀನ್ಗೆ ನಿನ್ ಫೋಟೋ, ಪಾಸ್ವರ್ಡ್ಗೆ ನಿನ್ನ ಹೆಸರಿಟ್ಟಿದ್ದೀನಿ, ಇದಲ್ವಾ ಪ್ರೀತಿ?
ಹಾಗಾದ್ರೆ ಬಾ, ಎಲ್ಲಾದ್ರೂ ದೂರ ಹೋಗ್ಬಿಡೋಣ.
ಹೌದು, ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಪ್ರೀತಿ ಅಂದ್ರೆ ಈಗಿನ ಕಾಲದ ಪ್ರೇಮಿಗಳು ಬೇರೆ ರೀತಿಯಲ್ಲೇ ತಗೊಂಡೋಗಿದ್ದಾರೆ. ಅದನ್ನ ಸುಳ್ಳು ಮಾಡ್ಬೇಕು. ಎಷ್ಟೋ ಜನ ಪ್ರೇಮಿಗಳಿಗೆ ನಾವು ಮಾದರಿ ಆಗ್ಬೇಕು.
ನಿನ್ ಸಮಾಧಾನ ಮಾತ್ನ ಕೇಳ್ಕೊತ ನಾನ್ ಕೂಡ್ಬೋದೇ ಹೊರತು ನಮ್ ಮನೆಯವ್ರಲ್ಲ. ನಮ್ ಮನೆಯಲ್ಲಿ ಎಷ್ಟೋ ಜನ ಕಾವಲಿದ್ರು ಅವ್ರೆಲ್ಲಾರ್ ಕಣ್ಣು ತಪ್ಸಿ ನಿನ್ನ ಜೊತೆ ಮಾತಾಡ್ಬೇಕನ್ನೋಕೋಸ್ಕರ ನಿನಗ್ ಕಾಲ್ ಮಾಡ್ತಾ ಇದ್ದೆ. ಅಂತದ್ರಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇಷ್ಟ್ ದೂರ ಬಂದಿದೀನಿ ಅಂದ್ರೆ ಅರ್ಥ ಮಾಡ್ಕೋ ಎಷ್ಟು ಸರ್ಕಸ್ ಮಾಡಿರ್ಬೋದು ಗೊತ್ತಾ? ಗಡಿ ಭಾಗ ದಾಟಿದಷ್ಟೇ ಭಯ ಆಗಿತ್ತು ಗೊತ್ತಾ?
ಪ್ರೀತಿ ಅನ್ನೋದೇ ಹಿಂಗೆ. ಈ ಪ್ರೀತಿಗೆ ಯೋಚನೆ ಮಾಡೋದೇ ಗೊತ್ತಿಲ್ಲ, ಆದ್ರೆ ಪ್ರೀತಿ ಮಾಡೋರಿಗೆ ಗೊತ್ತಿರುತ್ತೆ. ನನ್ನ ಪ್ರೀತಿ ನಂಬಿ ನೀನ್ ಬಂದಿದೀಯ, ಆದ್ರೆ ನಾನು ನಂಬ್ಕೊಂಡಿರೋ ನಾನು ನೋಡ್ಬೇಕಲ್ವಾ? ನಾ ನಿನ್ನಿಂದ ಬಂದ್ರೆ ಎತ್ತೋರ್ ಪುಟ್ಟರ ಜೀವ ಇನ್ಯಾರಿಗೂ ಎದುರ್ಕೊಂಡು ಜೀವನ ಮಾಡ್ಬೇಕಾಗುತ್ತೆ. ನಾನು ನಿನ್ನ ಪ್ರೀತಿ ಮಾಡಿದ್ದು ಒಳ್ಳೆ ಮನೆತನ, ಒಳ್ಳೆ ಸಂಸ್ಕಾರ ಹುಡುಗಿ ಅಂತಾನೇ ಪ್ರೀತಿ ಮಾಡಿದ್ದು. ಮದುವೆ ಕೂಡ ನೀನು ಆ ರೀತಿ ಇದ್ದಾಗಲೇ ಆಗ್ತೀನಿ. ನಿಮ್ಮ ಮನೆತನ ನಮ್ತನ ಎರಡು ನಿನ್ ಕೈಲೇ ಇದೆ. ಯೋಚನೆ ಮಾಡು. ನಿಮ್ ಮನೇಲಿ ಒಪ್ಸಿ ಹೊಸ್ತಿಲ್ ಒಳಗಡೆ ಬಲಗಳಿಟ್ಟು ಬರ್ತೀಯೋ, ಇಲ್ಲ ಓಡಿ ಹೋದ್ರಂತ ಇಡೀ ಊರ್ ತುಂಬಾ ಆಡ್ಕೊಳ್ತಾರ ಮಾಡ್ತೀಯೋ, ನಿನಗ್ ಬಿಟ್ಟಿದ್ದು.
ನೀನ್ ಇಲ್ಲ ಅಂದ್ರೆ ನನ್ ಜೀವನ ಇಲ್ಲ.
ನನ್ನ ಜೀವನ ನೀನ್ ಪ್ರಿಯ. ಹೋಗ್ ಮನೆಗೆ, ಹುಷಾರಿಲ್ಲ ನಿನ್ನಮ್ಮ ನೀನ್ ಕಾಣ್ತಲ್ಲ ಅಂತ ಊರೆಲ್ಲ ಹುಡುಕಾಡ್ತಿರ್ತಾರೆ. ತಗೋ ಹೋಗ್.
ಹ್ಮ್ ಸರಿ.
ನೀವು ನಿಜವಾಗ್ಲೂ ಗ್ರೇಟ್ ಸರ್. ಆಸೆಗೋಸ್ಕರ, ಅವಕಾಶಕ್ಕೋಸ್ಕರ ಆಸ್ತಿ ನೋಡಿ ಆರಾಮಾಗಿರೋದನ್ನ ನೋಡೋ ಈಗಿನ ಕೆಲವರಲ್ಲಿ ಅವರ ಆರೋಗ್ಯನ ವಿಚಾರಿಸಿ ಅವ್ರ ಮನೆತನ ಒಡೆಯೋ ಹಾಗೆ ಮಾಡ್ಲಿಲ್ವಲ್ಲ, ನಿಜವಾಗ್ಲೂ ನಿಮ್ಮಂತ ಪ್ರೇಮಿಗಳಿರ್ಬೇಕು ಸರ್.
ನಾನೊಬ್ಬನೇ ಆದ್ರೆ ಸಾಲು ಸರ್, ಪ್ರೀತಿ ಮಾಡೋ ಪ್ರತಿಯೊಬ್ಬ ಹುಡುಗನೂ ನಂತರ ಯೋಚನೆ ಮಾಡಬೇಕು. ಯಾಕಂದ್ರೆ ಪ್ರೀತಿ ಮಾಡಿ ಮದುವೆ ಆದ್ಮೇಲೆ ನಾವು ಕೂಡ ಪೇರೆಂಟ್ಸ್. ಇವತ್ತಿನ ಪೇರೆಂಟ್ಸ್ ನೋವು ಏನಂತ ನಾವು ಪೇರೆಂಟ್ಸ್ ಆದಾಗಲೇ ಗೊತ್ತಾಗೋದು. ಸರ್, ನಿಮ್ಗೊಂದು ಗೊತ್ತಾ, ಕರ್ನಾಟಕದಲ್ಲಿ ಬಹಳಷ್ಟು ತಂದೆ ತಾಯಿಗಳು ಮಕ್ಕಳು ಇಲ್ಲ ಅಂತೇಳಿ ವೃದ್ಧಾಶ್ರಮ ಸೇರಿಲ್ಲ, ಒಳ್ಳೆ ಮಕ್ಕಳು ಇಲ್ಲ ಅಂತ ವೃದ್ಧಾಶ್ರಮ ಸೇರಿಲ್ಲ. ಬರ್ತೀನಿ ಸರ್.
ಪ್ರಪಂಚದಲ್ಲಿರೋ ಎಲ್ಲಾ ಪ್ರೇಮಿಗಳು ಇವ್ರ ತರನೇ ಯೋಚನೆ ಮಾಡಿದ್ರೆ ಯಾರು ಸಾವಿಗೆ ಶರಣಾಗದೆ ತಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿರ್ತಿದ್ರು, ಒಳ್ಳೆ ಸಾಧಕರಾಗಿರ್ತಿದ್ರು, ನಾಡೆ ಮೆಚ್ಚೋ ತರ ಇರ್ತಿತ್ತು. Good luck sir.